ಹಣ್ಣೆಲೆ ಉದುರಿದಾಗ ಚಿಗುರೆಲೆ ಬರುವಂಥದ್ದು ಸಹಜ. ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಅಜ್ಜ, ಅಜ್ಜಿ, ಸಮಾಜ, ಕೊನೆವರೆಗೂ ಯಾರು ಬರ್ಲಿಕ್ಕೆ ಸಾಧ್ಯ? ಯಾವ ಸಂಬಂಧ ನಮ್ಮ ಜೊತೆ ಉಳಿದು ಹೋಗುತ್ತೆ? ಜಗತ್ತಲ್ಲಿ ಆ ನೋವು ಮುಂದೆ ಯಾವ ನೋವು ಅಲ್ಲ ಅಂತ ಅನ್ಸಕ್ ಶುರುವಾಗತ್ತೆ. ಆ ನೋವಲ್ಲಿ ಒದ್ದಾಡೋದರಿಗೆ ಮಾತ್ರ ಗೊತ್ತಿರುತ್ತೆ. ಸ್ನೇಹಿತರೆ, ನಿಮಗೇನು ಅನಿಸ್ತಾ ಇದೆ ನನ್ನ ಮಾತುಗಳು ಕೇಳಿ, ನನ್ನ ವಿಚಾರಗಳು ಕೇಳಿ? ಕಮೆಂಟ್ಸ್ನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಎಸ್ ನೋ? ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಸುತ್ತಲೂ ಸರೌಂಡಿಂಗ್ನಲ್ಲಿ ಫಸ್ಟು ಒಂದು ಫ್ಯಾಮಿಲಿಗಳಿದೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿ ನೋಡ್ಕೊಳ್ಳೋಣ. ಸೊ ನಮಗೆ ತಂದೆ ತಾಯಿ ಅಂತ ಇರ್ತಾರೆ, ಅಜ್ಜ ಅಜ್ಜಿ, ಮಕ್ಕಳು, ಹೆಂಡತಿ. ಸೊ ಈ ಥರದೊಂದು ಫ್ಯಾಮಿಲಿನಲ್ಲಿ ನಾವು ಬೆಳೀತಾ ಇದ್ದೀವಿ. ಸೊ ಪ್ರೆಸೆಂಟಲ್ಲಿ ಇದ್ದೀವಿ. ಆ್ಯಂಡ್ ಅದ್ರ ಸುತ್ತಮುತ್ತ ನೋಡಿದ್ರೆ ಬಂಧು ಬಳಗದವರು ಇದೆ, ಒಂದು ಸಮಾಜ ಇದೆ. ಆದರೆ ಎಷ್ಟೋ ಜನಗಳಿಗೆ ಯಾರೋ ಒಬ್ಬ ವ್ಯಕ್ತಿ ಲೈಫಿಂದ ಬಿಟ್ಟು ಹೋದರೆ ಆ ನೋವಿದೆಯಲ್ಲ, ಆಗುವಷ್ಟು ನೋವಿದೆಯಲ್ಲ, ಜಗತ್ತಲ್ಲಿ ಆ ನೋವು ಮುಂದೆ ಯಾವ ನೋವು ಅಲ್ಲ ಅಂತ ಅನ್ಸಕ್ಕೆ ಶುರುವಾಗತ್ತೆ. ಆ ನೋವಲ್ಲಿ ಒದ್ದಾಡೋದರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಕೆಲವರು ಅನ್ಕೊಳ್ತಾರೆ ಯಾರೂ ನಮಗಾಗಲ್ಲ, ಏನು ಸಂಬಂಧಗಳು ಅಂತ ಹೇಳ್ತಾರೆ. ಆದರೆ ಇವತ್ತಿನ ವಿಡಿಯೋ ಒಳಗಡೆ ನಾನು ಅದೇ ಡೀಟೇಲ್ನ ಮಾಹಿತಿ ಕೊಡ್ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಕೆಲವರು ಸ್ಕಿಪ್ ಮಾಡಿ ಹೋಗ್ತೀರಾ, ನೀವು ಕೊನೆ ತನಕ ಇರಿ. ಕೆಲವೊಂದು ರಿಯಾಲಿಟಿ ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಓಕೆ, ನಿಮಗೆ ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಪ್ರಾಕ್ಟಿಕಲಲ್ಲಿ ಯಾವುದೋ ಭ್ರಮೆನಲ್ಲಿ ಬದುಕೋದಕ್ಕಿಂತ ಪ್ರಾಕ್ಟಿಕಲ್ ವಿಚಾರಗಳ ಮೇಲೆ ನಾವು ಬದುಕ್ತಾ ಹೋಗಬೇಕು. ಆವಾಗ ನಮಗೆ ನೋವು ಕಡಿಮೆ ಆಗ್ತಾ ಬರುತ್ತೆ, ರೈಟ್? ಓಕೆ, ಹಾಗಿದ್ಮೇಲೆ ಕೊನೆ ತನಕ ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಅಜ್ಜ, ಅಜ್ಜಿ, ಸಮಾಜ, ಕೊನೆವರೆಗೂ ಯಾರು ಬರ್ಲಿಕ್ಕೆ ಸಾಧ್ಯ? ಯಾವ ಸಂಬಂಧ ನಮ್ಮ ಜೊತೆ ಉಳಿದು ಹೋಗುತ್ತೆ? ಇದೆಷ್ಟೋ ಜನಗಳ ಮಧ್ಯೆ ಒಂದು ಕನ್ಫ್ಯೂಷನ್ ಹಾಗೆ ಉಳ್ಕೊಂಡಿದೆ ಕೆಲವರಿಗೆ. ನೋಡಿ ಸ್ನೇಹಿತರೆ, ಒಂದು ಮಾತಂತೂ ಹೇಳಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಏನು ತಂದೆ ತಾಯಿ ಒಂದು ಕೂಡು ಕುಟುಂಬ ಅಂತ ಹೇಳ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಆ ಥರ ನಮ್ಮ ಜೊತೆಗಿದೆ ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ we are luckiest person. But reality ಏನು ಅಂತ ಹೇಳಿದ್ರೆ, ಎಂಥದೇ ಕೂಡು ಕುಟುಂಬ, ಎಂಥದೇ ಒಂದು ಫ್ಯಾಮಿಲಿ ಇದ್ರೂ ಇಲ್ಲಿ ಹುಟ್ಟಿರೋದು ನಾವೊಬ್ಬರೇನೆ, ಸಾಯೋದು ಒಬ್ಬರೇನೆ. ಈ ಜೀವ ಇದಕ್ಕೆ ಒಂದು ಆತ್ಮ ಅಂತ ಇರೋದು ಕೂಡ ಒಂದೇನೆ. ಯಾ ಒಂದು ಈಚ್ ಅದರ್ ಕನೆಕ್ಟೆಡ್, ಒಂದು ಒಂದು ಎಮೋಷನಲ್ ಬಾಂಡಿಂಗಲ್ಲೆಲ್ಲ ಬದುಕ್ತಾ ಇದ್ದೀವಿ ಒಂದು ಸಮಾಜದಲ್ಲಿ. ಬಟ್ ಫೈನಲ್ ಇದ್ರ ಡೀಪ್ ಅರ್ಥ ತಿಳ್ಕೊಳಕ್ ಹೋದ್ರೆ ಒಬ್ಬರೇ ಹುಟ್ಟಿದೀವಿ, ಒಬ್ಬರೇ ಸಾಯ್ತೀವಿ. ಅದ್ರ ಮಧ್ಯೆ ಇದೆಲ್ಲ ಹುಟ್ಕೊಂಡು ಬಂದಿದೆ, ಒಂದು ಸಂಬಂಧ, ಕರುಳಬಳ್ಳಿ, ತಂದೆ ತಾಯಿ ಎಲ್ಲಾನು ಇರೋದು. ಆದರೆ ಕೊನೆವರೆಗೂ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಬೆಸ್ಟ್ ಫ್ರೆಂಡ್ ಅಂತ ಹುಡುಕಿದೆ ಇದ್ರ ಮಧ್ಯೆ ನೀವು ಗೆಳೆಯ, ಗೆಳತಿ, ವೈಫ್, ಮಕ್ಕಳು, ತಂದೆ ತಾಯಿ, ಇದೆಲ್ಲದ್ರ ಮಧ್ಯೆ ನೀವು ಬೆಸ್ಟ್ ಯಾರು ಅಂತ ಹುಡ್ಕಕ್ಕೆ ಹೋದ್ರೆ ನಿಮ್ಮೊಳಗೊಬ್ಬ ಇರ್ತಕ್ಕಂಥ ನಿಮ್ಮ ಆತ್ಮ, ನಿಮ್ಮ ಯೋಚನೆ, ಅದುವೇ ಬೆಸ್ಟ್. ಅದು ಮಾತ್ರ ನಿಮ್ಮೊಟ್ಟಿಗೆ ಬೆಸ್ಟ್ ಇರ್ಲಿಕ್ಕೆ ಸಾಧ್ಯ. ಆ್ಯಂಡ್ ಕೊನೆ ತನಕ ಯಾರು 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 ಬರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಆತ್ಮ, ನಿಮ್ಮ ಯೋಚನೆಗಳೇ ಕೊನೆ ತನಕ ಬರ್ಲಿಕ್ಕೆ ಸಾಧ್ಯ. ನೋ ಬಡಿ is there, ಯಾರು ಬರೋಕ್ಕೆ ಸಾಧ್ಯ ಇಲ್ಲ. ಹೇಗೆ ಬರೋಕ್ಕೆ ಸಾಧ್ಯ ಇದೆ? ರಾತ್ರಿ ನೀವು ಮಲಗಬೇಕಾದ್ರೂ ಕೂಡ ಎಷ್ಟೇ ಬಾಂಧವ್ಯ ಇರ್ತಕ್ಕಂಥ ವ್ಯಕ್ತಿಗಳೊಟ್ಟಿಗೆ ನೀವು ಮೂವ್ ಆನ್ ಆಗಿ ಅವರೊಟ್ಟಿಗೆ ನೀವು ಪ್ರತಿಕ್ಷಣ ಇದ್ರೂ ಕೂಡ ರಾತ್ರಿ ಮಲಗಬೇಕಾದ್ರೆ ನಿಮ್ಮೊಟ್ಟಿಗೆ ನೀವು ಮಲಗಬೇಕಾಗತ್ತೆ, ನಿಮ್ಮ ಆತ್ಮದೊಟ್ಟಿಗೆ, ನಿಮ್ಮ ಯೋಚನೆಗಳೊಟ್ಟಿಗೆ. ಅದು ನಿದ್ದೆ ಬಂದ ಮೇಲೆ ಮರ್ತು ಹೋಗ್ತೀವಿ, ನಮ್ಗೆ ಎಲ್ಲಿ ಯಾವ ಯೋಚನೆಯೂ ಇರಲ್ಲ, ನಮ್ಮ ಆತ್ಮದೊಟ್ಟಿಗೆ ನಾವು ಬದುಕ್ತೀವಿ. That is the true. ಎಷ್ಟೋ ಜನ ಯಾರೋ ಬಿಟ್ಟು ಹೋಗಿದ ತಕ್ಷಣ ಏನು ಆ್ಯಕ್ಚುಲಿ ರಿಯಾಲಿಟಿ ಅಂದರೆ ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗ್ತಿರ್ತಾರೆ. This is reality. ಎಲ್ಲೋ ಜೊತೆಗಿರ್ತಕ್ಕಂಥ ವ್ಯಕ್ತಿ ನಮ್ಮನ್ನು ಮೋಸ ಮಾಡಿ ಹೋಗ್ತಾನೆ, ಸತ್ಯ ಅದು. ಆದರೆ ನಿಜವಾದ ನಿಜವಾದ ಸತ್ಯ ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗ್ತಾನೆ ಇರ್ತಾರೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರು. ಹೇಗೆ ಈ ಭೂಮಿಗೆ ಬರ್ತಿದ್ದಂಗೆ ಹೇಗೆ ಒಬ್ಬೊಬ್ರು ಒಬ್ಬೊಬ್ರು ಕನೆಕ್ಟ್ ಆಗ್ತಾ ಬರ್ತಾರೆ, ಒಂದು ವಯಸ್ಸು ಕಳೆದ ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ನಮ್ಮನ್ನು ಮೈನಸ್ ಆಗ್ತಾ ಹೋಗ್ತಾರೆ ಲೈಫಲ್ಲಿ. This is the reality. And ಯಾರೋ ಬಿಟ್ಟು ಹೋಗಿದ ತಕ್ಷಣ ಇಲ್ಲಿ ಪರ್ಮನೆಂಟಾಗಿ ಉಳಿದು ಬಿಡ್ತೀವಿ, ಬಿಟ್ಟು ಹೋದ್ರು ಅಂತ ಅಷ್ಟು ಗೊಳೋ ಅಂತ ಅಳೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. Because ಏನೋ ಅಂತಾರೆ ನೋಡಿ, ಹಣ್ಣೆಲೆ ಉದುರಿದಾಗ ಚಿಗುರೆಲೆ ಬರುವಂಥದ್ದು ಸಹಜ ಮನುಷ್ಯನಿಗೆ. ಆ್ಯಂಡ್ ಯಾರೋ ನಿಮ್ಮನ್ನು ಬೆಸ್ಟ್ ಫ್ರೆಂಡಾಗಿ ಇಟ್ಕೊಳ್ತಾರೆ, ಕೊನೆ ತನಕ ಯಾರೋ ವೈಫ್ ಬರ್ತಾರೆ, ಮಕ್ಕಳು ಬರ್ತಾರೆ, ಫ್ರೆಂಡ್ ಬರ್ತಾರೆ, ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ಇದ್ದಾರೆ ಅಲ್ಲಿ ತನಕ ಅವರ ಒಂದು ಪಾತ್ರ ಇತ್ತು, thank you so much ಹೇಳಬೇಕು ಆ್ಯಂಡ್ ಮುಂದೆ ಮೂವ್ ಆನ್ ಆಗಬೇಕು. ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ಸೊ ನೋ, ಹುಟ್ಟಬೇಕಾದ್ರೆ ಒಬ್ರು ಹುಟ್ಟಿದೀವಿ, ಸಾಯ್ಬೇಕಾದ್ರೆ ಒಬ್ಬರೇ ಸಾಯೋದು. ಯಾರು ಎಲ್ಲಿ ತನಕ ಇರ್ತಾರೆ, yes thank you so much ಹೇಳಿ, ಅದು ಖುಷಿಯಿಂದ ಬದುಕಿ. Because every second is feel ಮಾಡಿ. ಮೈನಸ್ ಆಗ್ತಿದೆ ಲೈಫಲ್ಲಿ, ಒಂದಿಷ್ಟು ನಮಗೆ ಆಯುಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಒಂದೊಂದು ಸೆಕೆಂಡು ಖರ್ಚಾಗ್ತಾ ಇದೆ ಗೊತ್ತಿಲ್ಲಂಗೆ. ಸೊ ಹೋಗ್ತಾ ಇರೋ ಸಮಯ ಅದರೊಟ್ಟಿಗೆ ಫೀಲ್ ಮಾಡಿ. ಹೋಗಿದ್ದು ಸಮಯ ಏನಿದೆಯಲ್ಲ, ಸೊ ಹಿಂಗೆ ಆಗೋಯ್ತು ಬಿಟ್ಟು ಹೋದರು ಅಂಥೇಳಿ ಹೋಗಿದ್ದ ಸಮಯನ ಸಿಕ್ಕಿರೋ ಸಮಯ ಅದ್ರ ಮೇಲೆ ಹಾಕಿ ನೀವು ಸಮಯನ ಹಾಳು ಮಾಡ್ಕೋಬೇಡಿ. ನಾನು ಪ್ರಾಕ್ಟಿಕಲ್ ಮನುಷ್ಯ ಯಾವತ್ತಿದ್ರು ಪ್ರಾಕ್ಟಿಕಲ್ ಬಗ್ಗೆ ನಾನು ಯೋಚನೆ ಮಾಡಿ ನಾನು ಮಾತಾಡ್ತೀನಿ. What is life ಅಂತೇಳಿ ಅದ್ರ ಬಗ್ಗೆ ತುಂಬ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ನನಗೆಲ್ಲ ಕಾಣುವಂಥ ಸತ್ಯ. ಎಷ್ಟೋ ಜನ ನೀವು ಭ್ರಮೆನಲ್ಲಿ ಬದುಕ್ತೀರ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಇಲ್ಲಿ ನಿಮಗೆ ನೀವೇ ಬೆಸ್ಟ್ ಫ್ರೆಂಡು ಆ್ಯಂಡ್ ಕೊನೆ ತನಕ ಬರುವಂಥ ಯಾರಾದರೂ ಸ್ನೇಹಿತರು ಅಂದರೆ ನಿಮ್ಮ ಆತ್ಮ, ನಿಮ್ಮ ಯೋಚನೆ, ಅವರೇ ಬೆಸ್ಟ್ ಫ್ರೆಂಡ್ ಆ್ಯಂಡ್ ಅವರೇ ಕೊನೆ ತನಕ ಬರ್ತಾರೆ. ಎಲ್ಲ ಒಂದು ಪಾತ್ರಧಾರಿಗಳ ತರ ತನಕ ಇರ್ತಾರೆ. ನಮ್ಮ ಒಂದು ಎಮೋಷನಲ್ ಬಾಂಡಿಂಗಲ್ಲಿ ಇರ್ತೀವಿ ನಾವು, ಬಟ್ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ thank you so much, ಆ ಖುಷಿನಲ್ಲಿ ಇರಬೇಕು ಅಂತ ನಾವು ಫೀಲ್ ಮಾಡ್ಕೋಬೇಕು. ಆ್ಯಂಡ್ ಎಲ್ಲಿ ತನಕ ನಾವು ಈ ಭೂಮಿ ಮೇಲೆ ಇರ್ತೀವಿ ಅಲ್ಲಿ ತನಕ ನಾವೇ ನಮ್ಮ ಬೆಸ್ಟ್ ಫ್ರೆಂಡ್ ಆಗಿ ನಾವು ಮೂವ್ ಆನ್ ಆಗ್ತೀವಿ. This is reality. Okay ಸ್ನೇಹಿತರೆ, ನಿಮಗೇನು ಅನಿಸ್ತಾ ಇದೆ ನನ್ನ ಮಾತುಗಳು ಕೇಳಿ, ನನ್ನ ವಿಚಾರಗಳು ಕೇಳಿ, ಕಮೆಂಟ್ಸ್ನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಇನ್ನೊಬ್ರಿಗೆ ಶೇರ್ ಮಾಡಿ. ಓಕೆ, ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಇದೇ ಥರದ್ದು ರಿಲೇಟೆಡ್ ಬರುತ್ತೆ. ನಿಮಗೆ ಯಾವ್ದಾದ್ರು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ Telegram ಚಾನಲ್ ಲಿಂಕ್ ಇದೆ, ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಸಪೋರ್ಟ್ ಮಾಡಿ. Okay, thank you so much guys, love you, bye.